ವಿಶೇಷವಾಗಿ ಬೇಸಿಗೆ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ. ಅಂದರೆ ಈ ಬೇಸಿಗೆ ಶಿಬಿರ nursery ಯಿಂದ up to S S L ಸಿವರೆಗೆ ನಾವು ನಡೆಸ್ತಾ ಇದ್ದೀವಿ. ಹತ್ತಕ್ಕೆ ಸ್ಟಾರ್ಟ್ ಆಗುತ್ತೆ, ನಾಲ್ಕು ಗಂಟೆಗೆ ಖಂಡಿತವಾಗಿ ವೆಹಿಕಲ್ ವ್ಯವಸ್ಥೆ, ನಮ್ಮಲ್ಲಿ ಸ್ಕೂಲ್ ಬಸ್ಗಳಿವೆ, ಸ್ಕೂಲ್ ವ್ಯಾನ್ಗಳಿವೆ.
ಹಾ ಮುಗಿತು. ಹ್ಮ್ ಹ್ಮ್ ಹ್ಮ್
ಅವುಗಳನ್ನು ಈ ಯಲಬುರ್ಗದ ಸುತ್ತಲಿರ್ತಕ್ಕಂಥ ಹಳ್ಳಿಗಳಿಗೆ ನಾವೇ ಸ್ವತಃ ಸಂಸ್ಥೆಯಿಂದ ವ್ಯಾನ್ಗಳನ್ನು ಕಳಿಸ್ಕೊಡ್ತೀವಿ.
ಊಟದ ವ್ಯವಸ್ಥೆ.
ಅವರೇ ಮಾಡ್ಕೊಂಡು ಬರಬೇಕು, ನಮ್ಮಲ್ಲಿ ಯಾವುದೇ ಥರದ ಊಟದ ವ್ಯವಸ್ಥೆ ಇಲ್ಲ.
ಹ್ಮ್ ನಮ್ಮಲ್ಲಿ
ಸ್ಮಾರ್ಟ್ ಕ್ಲಾಸ್ಗಳಿವೆ.
ಈಗ ನೀವು ಮೊದಲಿಗೆ ನಮ್ಮ ವೀಕ್ಷಕರಿಗೆ, ನಮ್ಮ ಮಕ್ಕಳಿಗೆ ಈ ಕ್ಲಾಸ್ ಅನ್ನ ಹೇಗ್ ತಗೊಂತೀರಿ, ಯಾವ ರೀತಿ?
ಸ್ಮಾರ್ಟ್ ಕ್ಲಾಸ್ ಮೂಲಕ ಅವರಿಗೆ ಟೀಚ್ ಮಾಡ್ತಾ ಇದ್ದೀವಿ. ಕೂಡ ನಾವು ಸಿ ಸಿ ಕ್ಯಾಮ್ರಾವನ್ನು ಅಳವಡಿಸಿದ್ದೀವಿ. ಮಕ್ಕಳು
ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, Life book Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ, ನಾನು ಇವತ್ತಿನ ದಿವಸ ಕೊಪ್ಪಳ ಜಿಲ್ಲೆ ಯಲಬುರ್ಗಾ ತಾಲೂಕಿನಲ್ಲಿದ್ದೀನಿ. ಇಲ್ಲಿ ಯಲಬುರ್ಗಾ ತಾಲೂಕಿನಲ್ಲಿ ಒಂದು ವಿಶೇಷವಾದ ಶಾಲೆಗೆ ಬಂದಿದ್ದೀನಿ. ಬೇಸಿಗೆಯಲ್ಲಿ ಯಾವ ಶಾಲೆಗೆ ಹಚ್ಬೇಕು, ನನ್ನ ಮಗನನ್ನ ಎಂತ ಶಾಲೆಗೆ ಹಚ್ಬೇಕು, ಎಲ್ಲಿ ಇಂಗ್ಲಿಷ್ ಕಲ್ಸೋಣ ಅಥವಾ ಕನ್ನಡ ಕಲ್ಸೋಣ, ಏನು ಗಣಿತ ಕಲ್ಸೋಣ ಅಥವಾ ಸಮಾಜ ಕಲ್ಸೋಣ, ಇನ್ನೇನ್ ಕಲ್ಸೋಣ ಅಂತ ಗೊಂದಲದಲ್ಲಿರುವಂತಹ ಪೇರೆಂಟ್ಸ್ಗೆ ಇದೊಂದು ಒಳ್ಳೆಯ ಮಾಹಿತಿ ಆಗುತ್ತೆ ಅಂತ ಭಾವಿಸ್ತೇನೆ. ಬನ್ನಿ ವೀಕ್ಷಕರೇ, ಒಳ್ಳೆಯ ಕೋಚಿಂಗ್ ಕೊಡ್ತಕ್ಕಂತಹ ಸೆಂಟರ್ಗೆ ಬಂದಿದ್ದೀನಿ. ಕೋಚಿಂಗ್ ಕೊಡ್ತಕ್ಕಂತಹ ಸೆಂಟರ್ ಹೇಗಿದೆ ಅಂತಕ್ಕಂಥ ವಿಚಾರವನ್ನ ಮಾಡೋಣ. ಬನ್ನಿ, ನೇರವಾಗಿ ಮಾತಾಡಿಸಿ ಈ ಶಾಲೆಯ ಮುಖ್ಯ ಶಿಕ್ಷಕರನ್ನ ಮಾತಾಡ್ಸೋಣ. ಆನಂತರ ಇಲ್ಲಿ ವ್ಯವಸ್ಥೆಯನ್ನು ನೋಡೋಣ. ಬನ್ನಿ ವೀಕ್ಷಕರು, ನೇರವಾಗಿ ಅಲ್ಲಿಗೆ ಹೋಗಿ ಆ ವ್ಯವಸ್ಥೆಯನ್ನು ನೋಡೋಣ. Life book Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹೊಸದಾಗಿ ಯಾರು ನೋಡ್ತಕ್ಕಂತಹ ವೀಕ್ಷಕರು ದಯವಿಟ್ಟು ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಷಯವನ್ನ ಪ್ರಾರಂಭ ಮಾಡೋಣ ಬನ್ನಿ. Welcome to Life Book Kannada. Group of institute Kukkeshri pharmacy college ಕೂಡ ಇದೆ ಇವ್ರದ್ದು. ನಂತರ ಹೇಮಾದ್ರಿ ಆಂಗ್ಲ ಮಾಧ್ಯಮ ಶಾಲೆ ಅಂತ ಅಂತಕ್ಕಂಥದ್ದಿದೆ. Gavisiddeshwara Institute of Nursing Science, Gavisiddeshwara Institute of Paramedical Science ಕೂಡ ಇದೆ ಇಲ್ಲಿ. ಆಮೇಲೆ ಇದರ ಸೌಲಭ್ಯಗಳು, ಪ್ರವೇಶಗಳನ್ನು ಎಲ್ಲವನ್ನು ಕೂಡ ಇಲ್ಲಿ ಒಂದು ಬ್ಯಾನರ್ ಮಾಡಿ ಹಾಕಿದ್ದಾರೆ. ಇದರ ಬಗ್ಗೆ ಮಾಹಿತಿಯನ್ನು ಆಮೇಲೆ ಪಡ್ಕೊಳ್ಳೋಣ. ಈಗ ಸದ್ಯಕ್ಕೆ ಕೋಚಿಂಗ್ ಸೆಂಟರ್ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಓಕೆ, ಬನ್ನಿ ಇನ್ಸ್ಟಿಟ್ಯೂಟ್ಗೆ, ಇನ್ಸ್ಟಿಟ್ಯೂಟ್ ಒಳಗಡೆ ಹೋಗೋಣ. ಇನ್ಸ್ಟಿಟ್ಯೂಟ್ ಹೇಗಿದೆ, ಈ ಕೋಚಿಂಗ್ ಕೊಡ್ತಕ್ಕಂಥ ಸೆಂಟರ್ ಹೇಗಿದೆ ಅಂತಕ್ಕಂಥದ್ದನ್ನ ಪರಿಚಯ ಮಾಡ್ಲಿಕ್ಕೆ ಮುಖ್ಯ ಗುರುಗಳೇ ನಮ್ಮ ಜೊತೆಗೆ ಬರ್ತಾ ಇದ್ದಾರೆ. ಬನ್ನಿ ವೀಕ್ಷಕರೇ, ಅವ್ರನ್ನ ಮಾತಾಡ್ಸೋಣ.
ಬನ್ನಿ ಸರ್, ನಮಸ್ತೆ.
ನಮಸ್ಕಾರ ಇವ್ರೆ, ನಮಸ್ಕಾರ. Okay okay, thank you sir.
ನಮಸ್ತೆ sir, welcome sir to our institute.
ಬರ್ರಿ ಅಲ್ಲಣ್ಣ. ಓಕೆ, ನಮಸ್ಕಾರ ಸರ್.
ನಮಸ್ತೆ ಸರ್.
ಓಕೆ ಸರ್, ನಾವು ಇವತ್ತಿನ ದಿವಸ ನಿಮ್ಮ ಇನ್ಸ್ಟಿಟ್ಯೂಟಿಗೆ ಬಂದಿದ್ದೀವಿ.
ಹಾಂ ಸರ್,
ನಮಗೂ ಕೂಡ ನಿಮ್ಮ ಶಾಲೆಯಲ್ಲಿ ಮಕ್ಕಳನ್ನ ಬಿಡಬೇಕು ಅನ್ನೋ ಆಸಕ್ತಿ ಕೂಡ ಇದೆ. ನಮ್ಮ Life Book Kannada YouTube channel ನೋಡ್ತಕ್ಕಂತಹ ವೀಕ್ಷಕರು ಕೂಡ ನಿಮ್ಮ ಶಾಲೆಯಲ್ಲಿ ಆ ಬಿಡುವಂತ ಅವಕಾಶ ಕೂಡ ಸಿಗ್ಬೋದು ಈ ವಿಡಿಯೋನ ನೋಡೋದ್ರ ಮುಖಾಂತರ. ಅದಕ್ಕ ನಿಮ್ಮ ಇನ್ಸ್ಟಿಟ್ಯೂಟ್ ನಲ್ಲಿ ಯಾವ ರೀತಿಯಾಗಿ ಕೋಚಿಂಗ್ ಅನ್ನು ಕೊಡ್ತೀರಿ, ಈ ಕೋಚಿಂಗ್ ನಲ್ಲಿ ಏನೇನೋ ವಿಷಯಗಳನ್ನ ಹೇಳ್ತೀರಿ ಅಂತಕ್ಕಂಥ ಸಂಪೂರ್ಣ ವಿಚಾರವನ್ನ ನೀವೇ ಹೇಳ್ಬಿಡಿ ಸರ್.
ಮೊದಲಿಗೆ ನಮ್ಮ ಸಂಸ್ಥೆ ತಾವು ಚೂಸ್ ಮಾಡ್ಕೊಳೋದಕ್ಕೆ ತಮಗೆ ತುಂಬ ಹೃದಯದ ಅಭಿನಂದನೆಗಳು ಸರ್. ನಮಸ್ತೆ ಸರ್, ನಮ್ಮ ಹೆಸರು ಲೋಕೇಶ್ ಲಮಾಣಿ ಅಂತೇಳಿ.
ನಮಸ್ಕಾರ ಸರ್.
ನಾವು ಇದೇ ಸಂಸ್ಥೆಯಲ್ಲಿ ಹೇಮಾದ್ರಿ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಮುಖ್ಯ ಶಿಕ್ಷಕರಾಗಿ ಸುಮಾರು ಒಂದು ವರ್ಷದಿಂದ ಸೇವೆ ಸಲ್ಲಿಸ್ತಾ ಬಂದಿದ್ದೀವಿ. ನಮ್ಮ ಶಾಲೆಯಲ್ಲಿ ಇದೇ ವರ್ಷ ವಿಶೇಷವಾಗಿ ಬೇಸಿಗೆ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ. ಅಂದರೆ ಈ ಬೇಸಿಗೆ ಶಿಬಿರ nursery ಯಿಂದ up to S S L ಸಿವರೆಗೆ ನಾವು ನಡೆಸ್ತಾ ಇದ್ದೀವಿ ಸರ್. ಅಂದರೆ ಇಲ್ಲಿ ನುರಿತ ಅನುಭವಿ ಶಿಕ್ಷಕರಿಂದ ಒಳ್ಳೆ ನುರಿತ ಅನುಭವಿ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ.
ಸ್ವಲ್ಪ ದೂರ. ಹ್ಮ್ ಹ್ಮ್ ಸರಿ ಸರ್.
ವಿಶೇಷವಾಗಿ ಈಗ ಮೇಜರ್ ಸಬ್ಜೆಕ್ಟ್ ಆಗಿರ್ತಕ್ಕಂಥ ಎಸ್ ಎಸ್ ಎಲ್ ಸಿಗೆ ಪ್ರಾಮುಖ್ಯತೆ ಈ ಪ್ರಮುಖವಾಗಿರ್ತಕ್ಕಂಥ ಪ್ರಮುಖ ವಿಷಯಗಳು ಈ ಒಂದು ಕೋಚಿಂಗ್ನಲ್ಲಿ ಬೇಸಿಗೆ ಶಿಬಿರದಲ್ಲಿ ಹೇಳ್ತಕ್ಕಂಥ ವಿಷಯಗಳು ಸರ್.
ಹ್ಮ್
ಮೇಜರ್ ಸಬ್ಜೆಕ್ಟ್ಗಳಾಗಿರ್ತಕ್ಕಂಥ ಗಣಿತ, ವಿಜ್ಞಾನ, ಇಂಗ್ಲೀಷು, ಹಾಗೆ ಇದ್ರ ಜೊತೆಗೆ ಇದ್ರ ಜೊತೆಗೆ ನಾವು ವಿಶೇಷವಾಗಿ ಏನು ಮಾಡಿದ್ವಿ ಅಂದರೆ ಸಂಗೀತಕ್ಕೆ ಆದ್ಯತೆಯನ್ನು ಕೊಟ್ಟಿದ್ದೀವಿ ಸರ್.
ಹ್ಮ್
ಅಂದರೆ ಬಹಳಷ್ಟು ಪೇರೆಂಟ್ಸ್ ಇವಾಗ ಡಿಫ್ರೆನ್ಸ್ ಅನ್ನ ಕೇಳ್ತಾ ಇದ್ದಾರೆ, ಡಿಫ್ರೆಂಟ್ ಇರ್ಬೇಕು, ಏನಾದ್ರೂ ಒಂದು ಡಿಫ್ರೆಂಟ್ ಇರ್ಬೇಕಂತ ಕೇಳ್ತಾ ಇದ್ದಾರೆ.
ಹ್ಮ್ ಹ್ಮ್ ಸಂಗೀತ ಕೂಡ ಹೇಳ್ಕೊಡ್ತಾರೆ ಇದ್ರಲ್ಲಿ.
ಹೌದು, ಸಂಗೀತ ಕೂಡ ಹೇಳ್ಕೊಡ್ತೀವಿ ಸರ್.
ಹ್ಮ್
ಹಾಗೆ ಯೋಗವನ್ನು ಕೂಡ ಹೇಳ್ಕೊಡ್ತೀವಿ ಈ ಒಂದು.
ಹ್ಮ್ ವೆರಿ ಇಂಟ್ರೆಸ್ಟಿಂಗ್ ಸರ್. ಯೋಗ ಅಂದ್ರೆ ಮಕ್ಕಳಿಗೆ ಬಹಳ ಮನಸ್ಸು ಏಕಾಗ್ರತೆ ಮತ್ತು ನೆನಪಿನ ಶಕ್ತಿ ಹೆಚ್ಚಾಗ್ಲಿಕ್ಕೆ ಯೋಗ ಕೂಡ ತುಂಬಾ ಪ್ರಾಮುಖ್ಯತೆಯನ್ನು ವಹಿಸುತ್ತೆ.
ಹೌದು ಸರ್, ಹೌದು ಸರ್, ಈಗಿನ ದಿನಮಾನದಲ್ಲಿ ಬಹಳಷ್ಟು
Super sir.
ನಿಜ ನಿಜ sir, hundred percent sir.
ಹಾ ಹಾ
ಹಾಗಾಗಿ ಈ ದಿನಮಾನದಲ್ಲಿ ಬಹಳ ಅವಶ್ಯಕತೆ ಇದೆ ಅಲ್ರಿ, ಹಾಗಾಗಿ ಯೋಗವನ್ನು ಕೂಡ ಹೇಳ್ಕೊಡ್ತೀವಿ.
ಹ್ಮ್ ಹ್ಮ್
ಜೊತೆಗೆ ನೃತ್ಯ, ಮಕ್ಕಳಿಗೆ ನಾವು ನೃತ್ಯವನ್ನು ಕೂಡ ಹೇಳ್ಕೊಡ್ತೀವಿ. ಆ ಹಾಗಾಗಿ ಹಾಗೆ ಕರಾಟೆ.
ಹಾ ಹ್ಮ್ ಈ ಎಲ್ಲ ಮೂರು ವಿಷಯಗಳನ್ನು ಹೊರತುಪಡಿಸಿ ಇವನ್ನೆಲ್ಲ ಹೇಳ್ಕೊಡ್ತೀರಿ.
ಹೌದು ಹೌದು ಸರ್, ಹೌದ್ರಿ.
ಓಕೆ. ಹ್ಮ್ ಹ್ಮ್ ಹ್ಮ್
ಆ ಹಾಗಾಗಿ ನಮ್ದೊಂದು ವಿಶೇಷವಾಗಿರ್ತಕ್ಕಂಥ ಒಂದು ಕೋಚಿಂಗ್ ಸೆಂಟರ್ ಅಂತೇಳಿ ನಾವು ಅನ್ಕೊಂಡು ಆ, ಈ ವರ್ಷ ಪ್ರಾರಂಭ ಮಾಡ್ತಾ ಇದ್ದೀವಿ ಸರ್. ಹಾಗಾಗಿ ಪಾಠದ ಜೊತೆಗೆ ಆಟನೂ ಕೂಡ ನಾವು ಅಳವಡಿಸ್ಕೊಂಡಿದ್ದೀವಿ.
ಓಕೆ ಸರ್, ಸೂಪರ್ ಸೂಪರ್. ಹಾ, ಪಾಠದ ಜೊತೆಗೆ ಆಟವನ್ನು ಕೂಡ ಆಯ್ಕೆ ಮಾಡ್ಕೊಂಡಿದ್ರಿ ಅಲ್ಲ ನೀವು?
ಹಾ, ಆಟ ಅದಕ್ಕೆ ವಿಶೇಷವಾಗಿರ್ತಕ್ಕಂಥ ಶಿಕ್ಷಕರು, ಅನುಭವಿ ಶಿಕ್ಷಕರನ್ನು ಕೂಡ ಕರೆಸಿದ್ದೇವೆ ಈ ಆಟವನ್ನು.
ಹಾ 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 ಎಷ್ಟು ಜನ ಶಿಕ್ಷಕರು ನೀವು ಈ ತರಬೇತಿಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ,
ನಾವು ಹನ್ನೆರಡು ಜನ ಶಿಕ್ಷಕರು ಈ ಒಂದು ತರಬೇತಿಯಲ್ಲಿ ಇದ್ದೇವೆ ಸರ್. ಹಾ, ಕಲಿಸ್ಲಿಕ್ಕೆ ಹನ್ನೆರಡು ಜನ ಅಂದ್ರೆ ಸಬ್ಜೆಕ್ಟ್ ವೈಸು.
ಕಲಿಸ್ಲಿಕ್ಕಿದ್ದೀರಿ? ಓಕೆ, ಸಂತೋಷ. ನೀವು ಆ ಆ ಪಾಠದೊಂದಿಗೆ ಆಟ ಅಂತ ಹೇಳಿದ್ರಿ, ಬಹಳ ಸಂತೋಷ.
ಹೌದು ಸರ್, ಹಾಂ ಸರ್,
ಈ ಕೋಚಿಂಗ್ ನಲ್ಲಿ ಇರುತ್ತಾ ಇದು ಅಂತ?
ಹೌದೌದು ಸರ್, ಕೋಚಿಂಗಲ್ಲಿ ಕೂಡ ನಾವು ಮಾಡಿದ್ದೇವೆ ಸರ್.
ಹ್ಮ್ ಹ್ಮ್ ಟೈಮಿಂಗ್ ಏನು ಸರ ಈಗ ನಿಮ್ದು?
ಯಾಕಂದ್ರೆ
ಸರ ಈಗ ನಿಮ್ ಕೋಚಿಂಗ್ ಬರ್ತಕ್ಕಂತ ಮಕ್ಕಳು ಯಾವ ಸಮಯಕ್ಕೆ ಬರ್ಬೇಕು, ಯಾವ ಸಮಯಕ್ಕೆ ನಿಮ್ದು ಕೋಚಿಂಗ್ ಎಂಡ್ ಆಗತ್ತೆ?
ಹಾಂ ಸರ್, ನಾವು ಬೆಳಿಗ್ಗೆ ಹತ್ತು ಗಂಟೆಯಿಂದ ನಾಲ್ಕು ಗಂಟೆವರೆಗೆ ಮಾಡಿದ್ದೀವಿ.
ಹ್ಮ್ ಹ್ಮ್
ಬೆಳಿಗ್ಗೆ ಹತ್ತಕ್ಕೆ ಸ್ಟಾರ್ಟ್ ಆಗುತ್ತೆ, ನಾಲ್ಕು ಗಂಟೆಗೆ ಮುಗಿತೈತೆ.
ಹಾ ಓಕೆ. ಆ ಮಕ್ಕಳೆಲ್ಲ ಬರ್ಬೇಕಂತಂದ್ರ ಯಾವ ರೀತಿಯಾಗಿ ಬರ್ಬೇಕು?
ಹಾಂ ಸರ್, ಹಾಂ
ಅಕಸ್ಮಾತ್ ಸುತ್ತಮುತ್ತಲ ಹಳ್ಳಿ, ಈಗ ನಿಮ್ಮದು ಯಲಬುರ್ಗದಲ್ಲಿದೆ ತಾಲೂಕು, ಈ ತಾಲೂಕಿನ ಸುತ್ತಮುತ್ತಲ ಇರ್ತಕ್ಕಂತ ಹಳ್ಳಿಯಿಂದ ಬರ್ತಕ್ಕಂತ ಮಕ್ಕಳಾಗಿದ್ರೆ ಅವರೆಲ್ಲ ಹೇಗ್ ಬರ್ಬೇಕು?
ಹಾಂ ಸರ್, ಹೌದು ಸರ್, ಹೌದು ಸರ್,
ಅಥವಾ ಏನು ಅವ್ರಿಗೆ ವ್ಯವಸ್ಥೆ, ವೆಹಿಕಲ್ ವ್ಯವಸ್ಥೆ ನೀವೇ ಮಾಡ್ಕೊಡ್ತೀರಾ?
ಹೌದು ಸರ್, ಖಂಡಿತವಾಗಿ ವೆಹಿಕಲ್ ವ್ಯವಸ್ಥೆ ನಮ್ಮಲ್ಲಿ ಸ್ಕೂಲ್ ಬಸ್ಗಳಿವೆ, ಸ್ಕೂಲ್ ವ್ಯಾನ್ಗಳಿವೆ.
ಹ್ಮ್ ಹ್ಮ್ ಹ್ಮ್
ಅವುಗಳನ್ನು ಈ ಯಲಬುರ್ಗದ ಸುತ್ತಲಿರ್ತಕ್ಕಂಥ ಹಳ್ಳಿಗಳಿಗೆ ನಾವೇ ಸ್ವತಃ ಸಂಸ್ಥೆಯಿಂದ ವ್ಯಾನ್ಗಳನ್ನು ಕಳಿಸ್ಕೊಡ್ತೀವಿ ಸರ್, ಬಸ್, ಸ್ಕೂಲ್ ಬಸ್ಗಳನ್ನು.
ಸ್ಕೂಲ್ ಬಸ್ ಕಳಿಸ್ಕೊಡ್ತೀರಿ.
ಹೌದು ಸರ್, ನಮ್ಮ ಕಡೆಯಿಂದ ಇದೆ.
ಓಕೆ ಸರಿ. ನನಗೊಂದ್ ಪ್ರಶ್ನೆ ಏನಂದ್ರೆ ಸರ್, ಆ ಮಕ್ಕಳು ಬೆಳಗ್ಗೆಯಿಂದ ನೀವು ಅದ್ರಾಗ ನಾಲ್ಕು ಗಂಟೆವರೆಗೆ ಕೋಚಿಂಗ್ ತಗೊಂತೀನಿ ಅಂತ ಹೇಳಿದ್ರಿ, ಮಧ್ಯಾಹ್ನದ ಊಟದ ವ್ಯವಸ್ಥೆ ಹೇಗಿರುತ್ತೆ?
ಹಾಂ ಸರ್.
ಅಥವಾ ನೀವೇ ಮಾಡ್ತೀರಾ, ಅವರೇ ಮಾಡ್ಕೊಂಡ್ ಬರ್ಬೇಕಂತ?
ಇಲ್ಲ ಸರ್, ಊಟದ ವ್ಯವಸ್ಥೆ ಅವರೇ ಮಾಡ್ಕೊಂಡು ಬರಬೇಕು.
ಹ್ಮ್
ನಮ್ಮಲ್ಲಿ ಯಾವುದೇ ಥರದ ಊಟದ ವ್ಯವಸ್ಥೆ ಇಲ್ಲ.
ಹ್ಮ್ ಹ್ಮ್
ಬಟ್ ವಾಹನದ ವ್ಯವಸ್ಥೆ ಇರೋದಿಲ್ಲ, ಅದು ನಮಗೆ ಪ್ಲಸ್ ಪಾಯಿಂಟ್ ಸರ್. ಯಾಕಂದರೆ ಅವರು ಹೇಳಿದ ಸಮಯಕ್ಕೆ ನಾವು ಆ, ಈಗ ನಾಲ್ಕು ಗಂಟೆ ಅಂದರೆ ನಾ ಸುಮಾರು ಒಂದು ಹಾಫ್ ಆನ್ ಅವರಲ್ಲಿ ಮನೆ ತಲುಪ್ತಾರಲ್ಲ, ಹಾಗಾಗಿ ಹಾಂ ತಲುಪಿಸ್ತೀವಿ ರೀ.
ಅವ್ರ ಮನೆಗೆ ತಲುಪಿಸ್ತೀರ ಅವ್ರನ್ನ. ಓಕೆ ಸರ್, ಓಕೆ.
ಹಾಂ ಸರ್,
ಹಾಗಾದ್ರೆ ಬನ್ನಿ, ಮತ್ತೆ ನಿಮ್ಮ ಕೋಚಿಂಗ್ ಸೆಂಟರ್ಗಳನ್ನ ತೋರಿಸಿ ನಮಗೆ, ನಿಮ್ಮ ವ್ಯವಸ್ಥೆ ಹೇಗಿದೆ ಅಂತಕ್ಕಂಥದ್ದನ್ನು ಕೂಡ ನಮ್ಮ ಪಾಲಕರು ನೋಡ್ಬೇಕಾಗತ್ತಲ್ವಾ?
ಬನ್ನಿ ಸರ್, ನಮ್ಮ ಕೋಚಿಂಗ್ ಸೆಂಟರ್ ರೂಮ್ಸ್ಗಳನ್ನೆಲ್ಲ ನೋಡಿಕೊಂಡು ನಮ್ಮ ಆಫೀಸಿ ಆಫೀಸಿನ ಎಂಟ್ರಿ ಆಗೋಣ.
ಎಂಟ್ರಿ ಆಗೋಣ. ಓಕೆ ಸರ್, ಬನ್ನಿ.
ಓಕೆ, ಬನ್ನಿ. ಮೊದಲಿಗೆ ನಮ್ಮ ಆಫೀಸಿನ ಬಗ್ಗೆ ನಿಮಗೆಲ್ಲ ಪರಿಚಯ ಮಾಡಿಕೊಟ್ಟು ತದನಂತರದಲ್ಲಿ ನಮ್ಮಲ್ಲಿ ಸ್ಮಾರ್ಟ್ ಕ್ಲಾಸ್ಗಳಿವೆ, ಹಾಗೆ ಪ್ರೊಜೆಕ್ಟರ್
ಹ್ಮ್ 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 ಪ್ರೊಜೆಕ್ಟರ್ ಕ್ಲಾಸ್ಗಳು ಕೂಡ ಕೊಡ್ತೀರಿ ನೀವು.
ಕ್ಲಾಸ್ ಇವೆ. ಹಾಗಾಗಿ ಹೌದೌದು ಸರ್, ಖಂಡಿತವಾಗಿ.
ಪ್ರಾಜೆಕ್ಟ್ ಮುಖಾಂತರ ಮಕ್ಕಳಿಗೆ ತರಬೇತಿ ಕೊಡ್ತೀರಿ ನಮ್ಮ ಬೇಸಿಗೆ ಬೇಸಿಗೆ ಶಿಬಿರದಲ್ಲಿ.
ಹೌದು ಸರ್, ಹೌದು ಸರ್, Yes sir, ಹೌದು.
ಓಕೆ, ಈ ವರಾಂಡ ನೋಡಿದ್ರೆ ಬಹಳ ಖುಷಿ ಆಗುತ್ತೆ. ಎಷ್ಟು ಎಲ್ಲಿ ಬೇಕಾರ ಮಕ್ಕಳು ಕೂತ್ಕೋಬಹುದು, ಆಟ ಆಡ್ಬಹುದು, ಒಳ್ಳೆ ವಾತಾವರಣವನ್ನ ನಿರ್ಮಾಣ ಮಾಡಿದ್ದೀರಿ.
ಹೌದು,
ಓಕೆ, ಬನ್ನಿ ನೋಡೋಣ ಬನ್ನಿ.
ಬನ್ನಿ ಸರ್, ಬನ್ನಿ
ಓಕೆ, ಬನ್ನಿ ವೀಕ್ಷಕರೇ, ನೋಡೋಣ ಬನ್ನಿ. ಹ್ಮ್ ಬರ್ರಿ.
ಸರ್. ನಮ್ಮ ಮುಖ್ಯ ಶಿಕ್ಷಕರ ಒಂದು ಆಸನ, ಹಾಗೆ ತದನಂತರದಲ್ಲಿ ನಮ್ಮ ಮೆಡಿಕಲ್ ಕಾಲೇಜ್ ಪ್ರಿನ್ಸಿಪಲ್ ಆಸನ, ಇದು ನಮ್ಮ ಆಡಳಿತಾಧಿಕಾರಿಗಳ ಒಂದು ಚೇಂಬರು.
ಹಾ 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 ಅಲ್ಲ, ಓಕೆ ಓಕೆ ಹಾ ಹಾ ಹಾ
ಹಾಗೆ ನೆಕ್ಸ್ಟ್ ನಮ್ಮ ಚೇರ್ಮನ್ ಸರ್ ರೀ, ನಮ್ಮ ಚೇಂಬರ್ ಸರ್ ಇದು.
ಹ್ಮ್ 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 ಓಕೆ, ಹಾ ಬನ್ನಿ.
ಹಾಗೆ ಬನ್ನಿ ಸರ್. ನಮ್ಮ
ಹಾ ನಮಸ್ಕಾರ ಸರ್. ಹಾ ಹಾ ಓಕೆ ಸರ್, ತಮ್ಮ ಶಾಲೆಯ ಸವಲತ್ತುಗಳ ಬಗ್ಗೆ ಹೇಳಿ.
ನಮಸ್ತೆ.
ಒಳ್ಳೆಯ ಶಾಲೆಯನ್ನ ನಿರ್ಮಾಣ ಮಾಡಿದ್ದೀರಿ, ಅದ್ಭುತವಾಗಿದೆ. ಒಳ್ಳೆಯ ವಾತಾವರಣ ಪರಿಸರವನ್ನು ಕೂಡ ನಿರ್ಮಾಣ ಮಾಡಿದ್ದೀರಿ. ಮಕ್ಕಳು ಕಲೀಲಿಕ್ಕೆ ಇಲ್ಲಿ ಒಂದು ಒಳ್ಳೆಯ ವ್ಯವಸ್ಥೆಯನ್ನು ಮಾಡಿದ್ದೀರಿ. ತಾವು ಹೇಳ್ಬೇಕು ತಮ್ಮ ಒಂದು ಇನ್ಸ್ಟಿಟ್ಯೂಟ್ ಬಗ್ಗೆ.
ಲೇಟಾಗಿ ಪರ್ಮಿಷನ್ ಸಿಕ್ಕಿರೋದ್ರಿಂದ ನಮಗೆ ಹೋದ ವರ್ಷ ಒಂದು ಸಿಕ್ಸ್ಟಿ ಮಕ್ಕಳು ಇದ್ವು ನಮ್ಮಲ್ಲಿ.
ಹ್ಮ್ ಹ್ಮ್
ಈ ಆ ಸಿಕ್ಸ್ಟಿ ಮಕ್ಕಳನ್ನು ನಮ್ಮ ಶಿಕ್ಷಕರು ಬಹಳ ಶ್ರದ್ಧೆಯಿಂದ ಆ ಮಕ್ಕಳಿಗೆ ಶಿಕ್ಷಣ ಜೊತೆಗೆ ಆಟ ಮತ್ತು ಸಾಂಸ್ಕೃತಿಕ ಕಾರ್ಯ ಕಾರ್ಯಕ್ರಮಗಳನ್ನು ಪ್ರಥಮವಾಗಿ ನಮ್ಮ ಫಸ್ಟ್ನೇ ವರ್ಷ ನಮ್ಮ ತಾಲೂಕಾ ಪ್ರತಿಭಾ ಕಾರಂಜಿಯನ್ನು ನಮ್ಮ ಶಾಲೆಗೆ ನಡೆಸ್ಕೊಟ್ವಿ. ನಮ್ಮ ಮುಖ್ಯ ಗುರುಗಳು ಲೋಕೇಶ್ ಸರ್ ಅದನ್ನ ಜವಾಬ್ದಾರಿ ತಗೊಂಡು ಆ ಪ್ರಥಮ ವರ್ಷ ತಾಲೂಕಾ ಮಟ್ಟದ ಕುಕ್ನೂರು ಮತ್ತು ಯಲಬುರ್ಗಾ ತಾಲೂಕು ಮಟ್ಟದ ಪ್ರತಿಭಾ ಕಾರಂಜಿಯನ್ನು ನಮ್ಮ ಶಾಲೆಗೆ ನಡೆಸಿದ್ರು.
ಹ್ಮ್ ಹ್ಮ್ ಓಕೆ
ಇತರೆ ಬೇರೆ ಬೇರೆ ಕಾರ್ಯಕ್ರಮಗಳು ಮತ್ತು ಅದ್ದೂರಿಯಾಗಿ ವಾರ್ಷಿಕ ಸ್ನೇಹ ಸಮ್ಮೇಳನ ಮಾಡಿದರು.
ಹ್ಮ್ ಹ್ಮ್
ನಮ್ಮ ಶಿಕ್ಷಕರದು ಬಹಳ ಪಾತ್ರ ಐತಿ.
ಏನ ಬರೋದು?
ಹೇಮಾದ್ರಿ ಉತ್ಸವ ಅಂತ ಒಂದು ವಾರ್ಷಿಕ ಸ್ನೇಹ ಸಮ್ಮೇಳನವನ್ನು ನಮ್ಮ ಶಿಕ್ಷಕರಿಂದ ಆ ಕಾರ್ಯಕ್ರಮವನ್ನು ಮೊನ್ನೆ ಹಮ್ಮಿಕೊಂಡಿದ್ವಿ.
ಹಾ, Super sir.
ಬಾದಾಮಿ ಬೇಲೂರಿಂದ ಶ್ರೀ ಮಹಾಂತ ಸ್ವಾಮೀಜಿ ಗುರುಗಳನ್ನು ಕರೆಸಿ ಶಿಕ್ಷಣದ ಸಾರ್ಥಕತೆ ಬಗ್ಗೆ ಒಂದು ಪ್ರವಚನ ಗುರುಗಳು ನಮ್ಮ ನಮ್ಮ ಶಿಕ್ಷಕರಿಗೂ ಮತ್ತು ಪಾಲಕರಿಗೂ ಅದನ್ನು ಉಣಬಡಿಸಿದರು.
ಹ್ಮ್ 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 ಹ್ಮ್
ನಮ್ಮಲ್ಲಿ ಹೇಮಾದ್ರಿ ಆಂಗ್ಲ ಮಾಧ್ಯಮ ಶಾಲೆ ಅಂದ್ರೆ ಎಲ್ ಕೆ ಜಿಯಿಂದ ಎಸ್ ಎಲ್ ಸಿವರೆಗೂ ಆಂಗ್ಲ ಮಾಧ್ಯಮ ಶಾಲೆ ಮತ್ತು ಪ್ಯಾರಾಮೆಡಿಕಲ್ ಕೋರ್ಸ್ಗಳಿದಾವೆ.
ಹಾ ಹಾ
ಒಂದು ಪ್ಯಾರಾಮೆಡಿಕಲ್ ಕೋರ್ಸ್ಗಳು ಒಂದು D M L T ಕಾಲೇಜ್ ಕೂಡ ಇದೆ ಸರ್.
ಹಾ ನಿಮ್ಮಲ್ಲಿ ಕಾಲೇಜ್ ಕೂಡ ಇದೆ. ಹಾ ಹಾ ಅಂದ್ರೆ ಒಂದ್ ಮಗು ನಿಮ್ಮಲ್ಲಿ nursery ಗೆ ಅಂತ ಹೇಳಿ ಬಂದ್ಬಿಡ್ತು ಅಂತಂದ್ರೆ ಅಪ್ ಟು ಒಂದು ಹಂತದವರೆಗೆ, ಕಾಲೇಜಿನ ಹಂತದವರೆಗೂ ಕೂಡ ಕೋರ್ಸ್ ಮುಗಿಸ್ಕೊಂಡು ಹೊರಗಡೆ ಹೋಗ್ಬೋದು, ಆ ರೀತಿ ಇದೆ.
ಡಿ ಎಂ ಎಲ್ ಟಿ ಹೌದು ಹೌದು ಹೌದು.
ಸರಿ ಸರ್, ಹಂಗಾರೆ ನಿಮ್ಮ ನಿಮ್ಮ ಇನ್ಸ್ಟಿಟ್ಯೂಟ್ ಅನ್ನ ನಮ್ಮ ವೀಕ್ಷಕರಿಗೆ ತೋರಿಸ್ರಲ್ಲ, ಹೋಗೋಣ.
ಬನ್ನಿ ಸರ್. ನಮ್ಮ
ಈ ಸ್ಮಾರ್ಟ್ ಕ್ಲಾಸ್ ಮೂಲಕ ಅವರಿಗೆ ತರಬೇತಿ ಕೊಡ್ತೀವಿ ನಾವು.
ಹ್ಮ್ ಹ್ಮ್ ಬನ್ನಿ ನೋಡೋಣ ಬನ್ನಿ.
ಬನ್ರಿ ನೋಡೋಣ ಸ್ಮಾರ್ಟ್ ಕ್ಲಾಸ್.
ಸ್ಮಾರ್ಟ್ ಕ್ಲಾಸ್ ಕೂಡ. ವಾ, ಏನ್ರಿ ಸೂಪರ್!
ಹಾ
ಎಷ್ಟೊಂದು ವಿಶಾಲವಾದಂತಹ ಕೊಠಡಿ. ಆ ಕನಿಷ್ಠ ಏನಂದ್ರೆ ಒಂದು ನೂರು ಜನ ಮಕ್ಕಳು ಕೂತ್ಕೊಳ್ಳುವಂತ ವ್ಯವಸ್ಥೆ ಇದು.
ಹಾ ಸರ್, ಹೌದು ಸರ್.
ಹ ಸ್ಮಾರ್ಟ್ ಟಿವಿ.
ಇಷ್ಟು ವಿಶೇಷವಾಗಿ ಸ್ಮಾರ್ಟ್ ಈ ಒಂದು ಟೆಲಿವಿಷನ್ ಪರದೆಯ ಮೂಲಕ ನಾವು ಮಕ್ಕಳಿಗೆ ಅವ್ರಿಗೆ ಏನ್ ನೀಡಿದೆ, ಅವರಿಗೆ ಅವಶ್ಯಕತೆ ಇರ್ತಕ್ಕಂಥ ಶಿಕ್ಷಣವನ್ನ ಕೊಡ್ಲಿಕ್ಕೆ ನಾವು ರೆಡಿ ಇದ್ದೀವಿ.
ಹ್ಮ್ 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 ಹ್ಮ್
ಇಂದಿನ ದಿನಮಾನದಲ್ಲಿ ವಿಶೇಷವಾಗಿ ಈ ಸ್ಮಾರ್ಟ್ ಕ್ಲಾಸ್ ಮೂಲಕ ಅವರಿಗೆ ಟೀಚ್ ಮಾಡ್ತಾ ಇದ್ದೀವಿ.
ಟೀಚ್ ಮಾಡ್ತೀರಿ.
ಹೌದು sir.
Okay sir, super. ಇಲ್ಲಿ ಬೇಕಾದಷ್ಟು ಮಕ್ಕಳು ಕೂತ್ಕೋಬಹುದು ಆರಾಮ್.
ನೆಕ್ಸ್ಟ್ ಹೌದು ಹೌದು ಸರ್, ಹೌದು ಸರ್,
ಕನಿಷ್ಠ ಏನಿಲ್ಲ ಅಂದ್ರೆ ಒಂದ್ ನೂರು ಮಕ್ಕಳು ಕೂತ್ಕೊಂಡು ಅಭ್ಯಾಸ ಮಾಡಬಹುದು.
ಹಂಡ್ರೆಡ್ ಪರ್ಸೆಂಟ್ ಸರ್.
ಓಕೆ, ನೆಕ್ಸ್ಟ್ ಯಾವ room?
ಹೌದು. Next next project room sir.
ಬನ್ನಿ, ಪ್ರಾಜೆಕ್ಟ್ ರೂಮ್.
ಇಲ್ಲಿ ಇದು ಪ್ರೊಜೆಕ್ಟ್ ರೂಮ್ ಸರ್. ಶಿಕ್ಷಕರು ತಾವು ರೆಡಿ ಮಾಡ್ಕೊಂಡ್ ಬಂದಿರತಕ್ಕಂಥ ವಿಷಯವನ್ನ ಅತ್ಯದ್ಭುತವಾಗಿ ಈ ಸ್ಕ್ರೀನ್ ಮೂಲಕ ಈ ಸ್ಕ್ರೀನ್ ಮೂಲಕ ಏನ್ ಮಾಡ್ಬೋದು ಅಂದ್ರೆ ಅವರು ತಾವೇನ್ ತಯಾರಿಯಲ್ಲಿ ಬಂದಿರ್ತಾರೆ ಆ ತಯಾರಿಯಲ್ಲಿ ಬಂದಿರತಕ್ಕಂತ ವಿಷಯವನ್ನ ಪ್ರಸ್ತುತಪಡಿಸ್ಬೋದು ಸರ್.
ಹ್ಮ್ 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 ಓಕೆ, ಈ ಸ್ಕ್ರೀನ್ ಮೂಲಕ ಕೂಡ ಮಕ್ಕಳಿಗೆ ಪಾಠವನ್ನು ಮಾಡ್ತಾರೆ.
ಅದು ನಮ್ಮ ವಿಶೇಷ, ನಮ್ಮ ಸಂಸ್ಥೆಯ ಒಂದು ವಿಶೇಷ ಈ ಬೇಸಿಗೆ ತರಬೇತಿ ಶಿಬಿರದಲ್ಲಿ.
Super sir.
ಹಾಗೆ ಪ್ರತಿಯೊಂದು ರೂಮಿಗೂ ಕೂಡ ನಾವು ಸಿ ಸಿ ಕ್ಯಾಮ್ರಾವನ್ನು ಅಳವಡಿಸಿದ್ದೀವಿ ಸರ್, ಮಕ್ಕಳ ಒಂದು ಹಿತರಕ್ಷಣೆಗಾಗಿ.
ಹ್ಮ್ ಓ ಸೇಫ್ಟಿ ಪರ್ಪಸ್, ಮಕ್ಕಳ ಮಕ್ಕಳ safety purpose C C camera ಕೂಡ ಇದೆ.
ಎಸ್, ಮಕ್ಕಳ ಒಂದು S ಸಿ ಸಿ ಕ್ಯಾಮ್ರಾ ಪ್ರತಿಯೊಂದು ರೂಮಿಗೂ ಸರ್.
ಓಕೆ, ಸೂಪರ್ ಸರ್, ಸೂಪರ್. ಒಳ್ಳೆಯ ಕ್ಲಾಸ್ ರೂಮ್ ಗಳನ್ನ ನಿರ್ಮಾಣ ಮಾಡಿದಿರಿ.
Thank you.
ಹಾ, ನೆಕ್ಸ್ಟ್.
ಬನ್ನಿ ಸರ್, ನಾವು ಈ ಒಂದು ಬೇಸಿಗೆ ಶಿಬಿರದಲ್ಲಿ ಫಿಲ್ಟರ್ ವಾಟರ್ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೇವೆ ಸರ್.
ಹ್ಮ್ ಹ್ಮ್
ಫಿಲ್ಟರ್ ನೀರು ಆರಾಮಾಗಿ ಆ ಬೇಸಿಗೆ ತರಬೇತಿ ಶಿಬಿರಕ್ಕೆ ಬಂದಿರತಕ್ಕಂಥ ಮಕ್ಕಳು ಫಿಲ್ಟರ್ ವಾಟರ್ ಪ್ರತಿಯೊಬ್ಬರಿಗೂ ಕೂಡ ಫಿಲ್ಟರ್ ವಾಟರ್ನ ವ್ಯವಸ್ಥೆ ಮಾಡಿದ್ದೇವೆ ಸರ್.
ಹ್ಮ್ ಹ್ಮ್ ಹ್ಮ್
ಇದು ಒಂದ್ ತಾಸಿಗೆ ಇನ್ನೂರು ಲೀಟರ್ ಇನ್ನೂರು ಲೀಟರ್ ರೆಡಿ ಆಗುತ್ತೆ ಸರ್.
ಓಕೆ, ನೀರು ಬನ್ನಿ ವೀಕ್ಷಕರೇ, ನೀರನ್ನು ಕೂಡ ನಾವು ನೋಡೋಣ.
ಹ್ಮ್ ಒಳ್ಳೆಯ ಸಿಹಿ ಸಿಹಿಯಾದ ನೀರನ್ನು ಕೂಡ ಮಕ್ಕಳು ಸೇವಿಸಿಕೊಂಡು ಆರೋಗ್ಯಕರವಾಗಿ ಇರಬಹುದು.
ಒಳ್ಳೆ ಹೌದು ಸರ್,
ಯಾಕಂತಂದ್ರೆ ಸರ್, ಅಲ್ಲಿ ಇಲ್ಲಿ ನೀರು ಕುಡಿದ್ರೆ ಮಕ್ಕಳು ಆರೋ ಮಕ್ಕಳ ಆರೋಗ್ಯ ಹದಗೆಡುತ್ತೆ.
ಹೌದು ಸರ್, ಹೌದು. ಮಕ್ಕಳ ಆರೋಗ್ಯ.
ಪೇರೆಂಟ್ಸಿನ ಮುಖ್ಯ ಉದ್ದೇಶ ಏನಂತಂದ್ರೆ ನಮ್ಮ ಮಕ್ಕಳು ಆರೋಗ್ಯಕರ ಆಗಿರ್ಬೇಕು, ಆ ನಂತರ ಜ್ಞಾನವನ್ನ ಪ್ರಾಪ್ತಿ ಮಾಡ್ಕೋಬೇಕು ಅನ್ನೋದು ಅವ್ರ ಉದ್ದೇಶ ಆಗಿರುತ್ತೆ.
ಹೌದು.
ಒಳ್ಳೆ ವ್ಯವಸ್ಥೆ sir. Okay, next ಈಗೇನ್ ತೋರಿಸ್ತೀರಿ sir?
Thank you sir. Next lab sir.
ಬನ್ನಿ, ಲ್ಯಾಬ್ ಅನ್ನು ಕೂಡ.
ಲ್ಯಾಬಿಗೆ ಸಾಕು ಸುಮಾರು ನೂರು ಜನ ಕೊಡ್ಬೋದು ಒಂದು ಕ್ಲಾಸ್ ರೂಮಲ್ಲಿ.
ಹ್ಮ್ ಆರಾಮ್ ಆರಾಮ್ ಕೂತ್ಕೋಬೋದ್ರಿ.
ಹೌದು, ಇದೇ ತರ ಒಂದು ಹತ್ತು ರೂಮ್ಸ್ ಅದಾವ ಸರ್ ಇವು, ಹತ್ತು ರೂಮ್ಗಳು.
ಹ್ಮ್ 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 Okay sir.
ಹೃದಯ ಭಾಗ ಅಂದ್ರೆ ಗ್ರಂಥಾಲಯ.
ಏನ್ ಸರ್ ಇದು?
ಹೌದು ಸರ್, ಯಾಕಂದ್ರೆ ಒಂದು ಜ್ಞಾನದ ಬುತ್ತಿನೇ ಆ ರೂಮಲ್ಲಿ ಇರ್ತದೆ ರೀ.
ಹ್ಮ್
ಹಾಗಾಗಿ ಅದು ನಾವು ಎಲ್ಲ ಮಕ್ಕಳಿಗೆ ಟೀಚರ್ಸ್ಗೆ ಒಂದು ಹೃದಯ ಇದ್ದ ಹಾಗೆ.
ಓಕೆ ಓಕೆ ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಆ ಅಂತಹ ಹೃದಯ ಭಾಗವಾಗಿರ್ತಕ್ಕಂಥ ಸುಸಜ್ಜಿತವಾಗಿರ್ತಕ್ಕಂಥ ಗ್ರಂಥಾಲಯವನ್ನ ನೋಡೋಣ ಬನ್ನಿ ಸರ್.
ವಾ, ಎಂತ ಮಾತು ಹೇಳಿದ್ರಿ! ಇದಂತರೂ ವಿಶೇಷವಾಗಿದೆ. ಈ ಮಾತನ್ನು ಕೇಳಲಿಕ್ಕೇನೆ ಬಹಳ ಹಿಂಪು ಅನ್ಸುತ್ತೆ. ಈ ಹಿಂಪಾದ ಕೊಠಡಿಯನ್ನ ಒಂದ್ಸರಿ ನೋಡಿ ಬರೋಣ ಬನ್ನಿ, ನೋಡಿ ಬನ್ನಿ.
ಬನ್ನಿ ಸರ್.
ಹ್ಮ್ ಹ್ಮ್ ಇಲ್ಲಿ ಕೂತ್ಕೊಂಡು ಮಕ್ಕಳು ಅಭ್ಯಾಸ ಮಾಡ್ಬೋದು.
ಹೌದು ಸರ್, ಅಭ್ಯಾಸ ಮಾಡ್ಬೋದು ಸರ್.
ಹಾ
ಇಲ್ಲಿ ಬೇಸಿಗೆ ಶಿಬಿರದಲ್ಲಿ ಪಾಲ್ಗೊಳ್ತಕ್ಕಂಥ ಆ ಮಕ್ಕಳಿಗೆ ಸ್ಟಡಿ ಮಾಡ್ಲಿಕ್ಕೆ ಈ ವ್ಯವಸ್ಥೆ.
ಹಾ ಲ್ಯಾಬ್.
ನಮ್ಮ ಸಂಸ್ಥೆಯ ಸಂಸ್ಥೆಯ ಅಡಿಯಲ್ಲಿರ್ತಕ್ಕಂಥ ಕೆ ಜಿ ಕ್ಲಾಸಸ್ಗೆ ಅಂದ್ರೆ L K G U K G nursery ಮಕ್ಕಳಿಗೆ ಇರ್ತಕ್ಕಂಥ ಸುಸಜ್ಜಿತವಾದ ಕೊಠಡಿಗಳನ್ನ ನೋಡೋಣ ಬನ್ನಿ ಸರ್.
ಹ್ಮ್ ಓಕೆ, ಬನ್ನಿ. ಆ ಮಕ್ಕಳು ಕೂಡ ಇಲ್ಲಿ ಮೇನ್ ತಳಹದಿ ಇದು.
ಹೌದು ಸರ್, ಹೌದು
ಈ ಮನೆಯ ಬೇಸ್ಮೆಂಟ್ ಅಂತೀವಲ್ಲ, ಹಂಗೇನೆ ಚೆನ್ನಾಗಿರ್ಬೇಕು. ಏನ್ ಇದಂತೂ ಅದ್ಭುತ.
ಹೌದು ಸರ್,
ಅಲ್ಫಾಬೆಟ್ ಇಂದ ಶುರು ಆಗತ್ತೆ ನಿಮ್ದು.
ಹೌದು ಸರ್.
ಹ ಹ ಹ
ಅಲ್ಫಾಬೆಟ್ ಇಂದ ಶುರು ಅಂದ್ರೆ ಕೊನೆ ವಿಮಾನದವರೆಗೆ ಹೋಗ್ಬೋದಂತಾರೆ ಮಕ್ಕಳು.
ಹ ಹ
ಇಲ್ಲಿಂದ ಪ್ರಾರಂಭಿಸಿದ್ವಿ ಅಂದ್ರೆ ಅಲ್ಲಿವರೆಗೂ ಕೂಡ ಮಕ್ಕಳು ತಲುಪಬಹುದು, ತಮ್ಮ ಗುರಿಯನ್ನು ಇಟ್ಕೊಳ್ಬಹುದು ಅಂತೇಳಿ ಈ ಒಂದು ಸನ್ನಿವೇಶ ತೋರಿಸ್ಕೊಡ್ತೀನಿ.
ಹ್ಮ್ ಹಾ ಹಾ colours colours identification. Okay okay colours colours identification ಮಾಡೋದಕ್ಕೋಸ್ಕರ ಆಲ್ ಅಬೌಟ್ ಟೈಮ್.
ಹೌದು ಸರ್, ಹಾ ಎಸ್, ಹಾ ಸರ್, ಓಕೆ, ಹಾ ಹೌದು ಸರ್.
ಹ್ಮ್
ಹಾಗೆ ಆ, ಪ್ರತಿಯೊಂದು ರೂಮಿಗೂ ಕೂಡ ನಾವು ಈ ತರ ಮಕ್ಕಳಿಗೆ ಈ ಬೇಸಿಗೆಯಲ್ಲಿ ಆ, ಏನು ಅಡಚಣೆ ಉಂಟಾಗ್ಬಿಡದಂತೆ ಅವರಿಗೆ ಫ್ಯಾನಿನ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೇವೆ ಸರ್.
ಹ್ಮ್ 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 ಬರ್ರಿ.
ಆಲದ ಮರ ಆಲದ ಮರ ಹೇಗೆ ಹಬ್ಬಿ ಅದು ತನ್ನ ಒಂದು ರಕ್ಷಣೆಯನ್ನು ಪಡೆದುಕೊಳ್ಳುತ್ತೆ, ಅಂದ್ರೆ ತನ್ನಲ್ಲಿ ಕುಳಿತುಕೊಳ್ತಕ್ಕಂತ ಒಂದು ಜನರಿಗೆ ರಕ್ಷಣೆಯನ್ನ ಕೊಡುತ್ತೆ.
ಹ್ಮ್
ಹಾಗೆ ಇದು ಒಂದು ಆಲದ ಮರ ತರ ಕಲಿಬಹುದು ಅಂತೇಳಿ.
ಹ್ಮ್ ಹ್ಮ್. ಗಿಡದಲ್ಲಿಯೇ ಮಕ್ಕಳಿಗೆ ಅಭ್ಯಾಸ ಮಾಡುವಂತಹ ಒಂದು ಆ, ವ್ಯವಸ್ಥೆಯನ್ನು ಮಾಡಿದ್ದೀರಿ.
ಎಸ್, ವ್ಯವಸ್ಥೆ.
ಬಹಳ ಚೆನ್ನಾಗಿದೆ.
ಹೌದು
ಒಂದು ವರ್ಷ. Okay sir, okay, super. ಒಳ್ಳೆ ಕೊಠಡಿ ನಿರ್ಮಾಣ ಮಾಡಿದಿರಿ. ಮಕ್ಕಳು ಈ ಕೊಠಡಿಗೆ ಬಂತು ಅಂತಂದ್ರ ಎಲ್ಲವನ್ನ ಕಲಿತು ಹೊರಗಡೆ ಹೋಗುವಂತ ವ್ಯವಸ್ಥೆ ಇದೆ. ಬೇಸ್ಮೆಂಟ್.
ಹೌದು ಹೌದು ಸರ್, ಹಂಡ್ರೆಡ್ ಪರ್ಸೆಂಟ್. ನಮ್ಮ ಸಂಸ್ಥೆಗೆ ಬಂದ್ರಂದ್ರೆ ನಾವೊಂದ್ ಮಾತು ಹೇಳ್ತೀವಿ, nursery ಯಿಂದ ನೌಕರಿವರೆಗೆ ಅಂತ ಹೇಳಿ.
ಹ್ಮ್ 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 ವಾ, ಸೂಪರ್ ಸರ್.
ಹಾಗಾಗಿ ನಾವು nursery ಯಿಂದ ನೌಕರಿವರೆಗೆ ಆ, ಒಂದು ಸಂಸ್ಥೆಯನ್ನ ಕಟ್ಟಿದ್ದೇವೆ.
ಹಾ, ಚೆನ್ನಾಗಿದೆ. ಹ್ಮ್ ಹ್ಮ್ ಹಾ
ಇದು ಕೇವಲ ಬೇಸಿಗೆ ತರಬೇತಿ ಶಿಬಿರ ಅಷ್ಟೇ ಅಲ್ಲ ಸರ್, ಇದು ಯಾವಾಗಲೂ ಇರುತ್ತೆ ಈ ವ್ಯವಸ್ಥೆ, ಎನಿ ಟೈಮ್.
ಹಾ ಯಾವಾಗ್ಲೂ ಇರುತ್ತೆ. Super super.
Okay ವೀಕ್ಷಕರೇ, ಹೇಮಾದ್ರಿ ಆಂಗ್ಲ ಮಾಧ್ಯಮ ಶಾಲೆಯ ಕುರಿತು ಸಂಪೂರ್ಣವಾದ ಮಾಹಿತಿಯನ್ನು ಪಡೆದುಕೊಂಡ್ರಿ. ಇದೊಂದು ಒಳ್ಳೆಯ ಎಪಿಸೋಡ್ ಆಗಿತ್ತು ಅಂತ ಭಾವಿಸ್ತೀನಿ. ಈ ಮಾಹಿತಿ ತಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ಇದೇ ರೀತಿಯಾದಂತಹ ಹೊಸದೊಂದು ವಿಡಿಯೋದೊಂದಿಗೆ ಬರ್ತೀನಿ. ಮತ್ತೆ ಭೇಟಿಯಾಗೋಣ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.